ನೋಡಿ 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 ನೋಡಿ, ಹೂವು ಎಷ್ಟು ಚಂದ ಉಂಟು ಅಲ್ಲ ಹೂವು. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇದೇನಪ್ಪ ಅಂತ ಇದ್ದೀರಾ? ಹೂವು ಹೂವು ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ನೋಡೋರಂತೆ. ನೋಡಿ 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 ನೋಡಿ, ಹೂವು ಎಷ್ಟು ಚಂದ ಇದೆ ಅಂತ, ಎಷ್ಟು ಚಂದ ಉಂಟು ಅಲ್ಲ ಹೂವು. ಆ ನೀರು ಹಾಕಿರೋದು ಹಾಗೆ ದಳದ ಮೇಲೆ ಕೂತಿದೆ ಅಲ್ಲ, ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ ಎಷ್ಟು ಚಂದ ಇದೆ. ನಮ್ಮ ತಂದೆ ಮಾರ್ಕೆಟ್ಗೆ ಹೋಗಿದ್ರಲ್ಲ, ನನಗೆ ಅಪ್ಪ ಹೂವು ಇಲ್ಲ ತಗೊಂಡು ಬಪ್ಪ ದೇವರಿಗೆ ಅಂತ ಹೇಳಿದ್ದೆ, ಅದರಿಂದಾಗಿ ಹೂವು ತಂದಿದ್ದಾರೆ. ಇವತ್ತು ಶನಿವಾರ, ಇನ್ನೆರಡು ದಿನ ಆದರೆ ವಾರ ಮಾಡಬೇಕು. ಆವಾಗ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಕ್ಲೀನಾಗಿ ವಾರ ಮಾಡಬೇಕು. ಆದರೂ ಹೂವು ಎಲ್ಲ ಸ್ವಲ್ಪ ಬಾಡೋಗಿತ್ತಲ್ಲ, ಅದಕ್ಕೆ ಹೂವು ಹಾಕೋಣ ಅಂತ. ದಿನ ಡೈಲಿ ದೀಪ ಹಚ್ತೀವಿ, ಅದಕ್ಕೆ ನಿಮಗೆ ಹೂವು ತುಂಬ ಚೆನ್ನಾಗಿತ್ತಲ್ಲ, ಎಷ್ಟು ಚೆಂದ ಇದೆ ನೋಡಿ ಅಲ್ಲ. ಅದಕ್ಕೋಸ್ಕರ ಪೂಜೆ ಮಾಡೋಣ ಬನ್ನಿ. ನನಗೂ ಎಷ್ಟು ಇಷ್ಟ ಆಯಿತು ಗೊತ್ತಾ ಹೂವು ನೋಡಿದ ತಕ್ಷಣ. ಆಮೇಲೆ ಗಣೇಶನಿಗೊಂದು ಹೂವು ನೋಡಿ. ಕಳಶ ತೊಳಿಬೇಕು, ಆದರೆ ಸೋಮವಾರ ಇನ್ನೆರಡು ದಿನ ಇದೆ, ವಾರ ಮಾಡೋಣ. ಅದಕ್ಕೆ ಸುಮ್ಮನೆ ಹೀಗೆ, ಏಕೆಂದರೆ ಡೈಲಿ ದೀಪ ಹಚ್ತೀವಿ, ಅದರಿಂದಾಗಿ ಅದು ತಪ್ಸೋಕ್ಕಾಗಲ್ಲ. ನೋಡಿ ಎಷ್ಟು ಚಂದ ಉಂಟು ಬಾಲಕೃಷ್ಣ. ಮತ್ತು ದೀಪಕ್ಕೆ ದೀಪ ಹಚ್ಚಿದಾಯಿತು.
ಆ ದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈಗ ತಾನೇ ಪೂಜೆ ಮಾಡಿದಾಯಿತು. ಈಗ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡಬೇಕು ಏನೂ ಗೊತ್ತಾಗ್ತಾಯಿಲ್ಲ. ನನಗೂ ತಲೆ ಕೆಟ್ಟೋಯ್ತು. ಮತ್ತು ಅನ್ನ ಸಾರು ಅದೆಲ್ಲ ತಿಂದು ತಿಂದು ನನಗೂ ಬೋರಾಗಿದೆ. ಅದಕ್ಕೆ ಇವತ್ತು ಅನ್ನ ಸಾರು ಏನು ಮಾಡೋದು ಬೇಡ, ಪಲಾವ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತಿನ್ನೋಣ ಇವತ್ತು. ನನಗೆ ಐಡಿಯಾ ಇರಲಿಲ್ಲ, ಮೊದಲೇ ಐಡಿಯಾ ಇರಲಿಲ್ಲ ಏನು ಮಾಡಬೇಕು ಅನ್ನೋದು. ಅದಕ್ಕೆ.